ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸಿದ್ದಾಪುರ ಇದರ ಆಡಳಿತ ಮಂಡಳಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು. ಸಾಲಗಾರರ ಸಾಮಾನ್ಯ ಕ್ಷೇತ್ರ ಅಶೋಕ್ ಮಲ್ಲಪ್ಪ ನಿಂಗ್ಸಾನಿ, ಮಲ್ಲಿಕಾರ್ಜುನ್ ಹನುಮಂತ್ ಕೊರ್ವಿ, ಮಹಾಂತೇಶ್ ಬಸಟ್ಟಪ್ಪ ಶೇಡ್ಬಾಳ್, ರಾಜು ಬಸಪ್ಪ ಕಲ್ಕಂ, ವಿಶ್ವನಾಥ್ ಬಾಳಪ್ಪ ಇಂಗಳಗಿ. ಭಿನ್ನ ಸಾಲಗಾರರ ಕ್ಷೇತ್ರಕ್ಕೆ ಬಾಬು ಚಿನ್ನಪ್ಪ ನಿಂಗ್ಸಾನಿ. ಸಾಲಗಾರರ ಮಹಿಳಾ ಕ್ಷೇತ್ರದ ದೀಪಾ ದುಂಡಪ್ಪ ಕೊಂಕಣಿ, ಮಹಾದೇವಿ ಅಡಿಯಪ್ಪ ಬಾಣಕಾರ್. ಸಾಲಗಾರರ ಹಿಂದುಳಿದ ಬ ವರ್ಗ ಕ್ಷೇತ್ರದ ಈರಯ್ಯ ನಿಂಗಯ್ಯ ಪೂಜಾರಿ. ಸಾಲಗಾರರ ಹಿಂದುಳಿದ ಅ ವರ್ಗ ಕ್ಷೇತ್ರದ ಸುರೇಶ್ ಅಪ್ಪೋಜಪ್ಪ ಬೋಮಾರ್ ಹಾಗೂ ಸಾಲಗಾರರ ಪರಿಶಿಷ್ಟ ಜಾತಿ ಕ್ಷೇತ್ರದ ಮುತ್ತಪ್ಪ ಯಮನಪ್ಪ ಮಾಂಗ್ ಉರ್ಫ್ ಸತ್ಯನವರ್. ಇವರು ಪ್ರಾಥಮಿಕ ಕೃಷಿ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸಿದ್ದಾಪುರ ಇದರ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಭರ್ಜರಿ ಜಯವನ್ನು ದಾಖಲಿಸಬೇಕೆಂದು ತಮ್ಮಲ್ಲಿ ವಿನಂತಿ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಜಮಖಂಡಿ.
ನಮ್ಮ ಗ್ರಾಮದ ಜನರನ್ನು, ಸದಸ್ಯರನ್ನು, ಕೆಲವೇ ಕೆಲವು ಜನರನ್ನು ಮಾಡಿಕೊಂಡು ಉಳಿದ ಸದಸ್ಯರನ್ನು ಬೇರೆ ಬೇರೆ ಗ್ರಾಮಗಳಿಂದ ಆಯ್ಕೆ ಮಾಡಿಕೊಂಡು ಸದಸ್ಯರನ್ನು ಮಾಡಿಕೊಂಡು ನಾಲ್ಕುನೂರ ತೊಂಬತ್ತೆಂಟು ಜನ ಸದಸ್ಯರು ಇರುತ್ತಾರೆ ಎಂದು ಎ ಆರ್ ಆಫೀಸಿಗೆ ದಾಖಲೆ ಕೊಟ್ಟು ರಿಜಿಸ್ಟ್ರೇ ನೋಂದಣಿ ಮಾಡಿಕೊಂಡಿರುವರು. ತದನಂತರ ಹದಿನೈದು ವರ್ಷಗಳಿಂದ ಅವರೇ ಆಡಳಿತ ಮಂಡಳಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವರು. ಆದರೆ ಈ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಕೆಲವೊಂದು ಲೋಪದೋಷಗಳು ಕಂಡುಬಂದಿರುತ್ತವೆ. ಅವು ಯಾವೆಂದರೆ, ತಾವು ತೆಗೆದುಕೊಂಡ ಸಾಲಕ್ಕೆ ಸರಿಯಾಗಿ ಬಡ್ಡಿ, ದಂಡದ ಬಡ್ಡಿಯನ್ನು ತುಂಬಿಲ್ಲ, ಬರೇ ಸಾದಾ ಬಡ್ಡಿಯನ್ನು ತುಂಬಿರುವರು ಮತ್ತು ಸಂಘವನ್ನು ಕಟ್ಟಿರುವರು. ಸಂಘವು ಕಟ್ಟಿದ ಕಟ್ಟಡಕ್ಕೆ ಸಂಬಂಧಪಟ್ಟ ಸಾಲ ಮಂಜೂರಾಗಿದ್ದು, ಆ ಸಾಲಗಳ ಷರತ್ತುಗಳನ್ನು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸಿದ್ದಾಪುರ ಇದರ ಐದು ವರ್ಷದ ಆಡಳಿತ ಚುನಾವಣೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಚುನಾವಣೆ ನಡಿಬೇಕಾದ್ರೆ ಇವತ್ತು ಸಿದ್ದಾಪುರದಲ್ಲಿ ಸ್ವಾಭಿಮಾನಿ ರೈತ ಪೆನಲ್ ಅಂತಕ್ಕಂಥ ಒಂದು ಗ್ರೂಪ್ ಅನ್ನ ಮಾಡಿದ್ದೀವಿ. ಎಲ್ಲ ಮತದಾರರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಸ್ವಾಭಿಮಾನಿ ರೈತ ಪೆನಲ್ಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ನಮ್ಮ ಗ್ರೂಪನ್ನು ಆರಿಸಿ ತರಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ಇವತ್ತೇನು ಸಿದ್ದಾಪುರದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದೆ, ಅಲ್ಲಿ ರೇಷನ್ ಕೊಡುವುದು ಕೂಡ ತುಂಬಾ ದೂರವಾಗಿದೆ. ದೂರವಾದ ಕಾರಣ ನಮ್ಮ ಸ್ವಾಭಿಮಾನಿ ಪೆನಲ್ ಅಧಿಕಾರಕ್ಕೆ ಬಂದರೆ ಸಿದ್ದಾಪುರ ಗ್ರಾಮದಲ್ಲೇ ರೇಷನ್ ಅನ್ನ ಹಂಚ್ತೀವಿ ಅಂತೇಳಿ ಈ ಮೂಲಕ ತಮ್ಮ ನಮ್ಮೆಲ್ಲ ಅಭ್ಯರ್ಥಿಗಳ ಪೂ- ಮೂಲಕ ಇದೊಂದು ಆ- ಆಶ್ವಾಸನೆಯನ್ನು ಕೊಡ್ತೀವಿ. ಹೊಸ ಪೆನಲ್ ಬಂದ್ರೆ ಆ ರೇಷನ್ ಹಂಚುವ ಕೆಲಸ ಸಿದ್ದಾಪುರ ಗ್ರಾಮದಲ್ಲೇ ನಡೆಯುತ್ತೆ. ಎರಡನೇದಾಗಿ, ಕಳೆದ ಒಂದು ವರ್ಷದಿಂದ ಹೊಸ ಸಾಲಗಾರರಿಗೆ ಯಾವುದೇ ರೀತಿಯಿಂದ ಸಾಲ ಸಾಲಗಳನ್ನ ಕೊಡ್ತಾ ಇಲ್ಲ. ಇದು ಕೂಡ ಈ ಸ್ವಾಭಿಮಾನಿ ಪೆನಲ್ ಬಂದ್ರೆ ಹೊಸ ಸಾಲಗಾರರಿಗೆ ಈ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಲವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮೂರನೇದಾಗಿ, ಕಳೆದ ಒಂದು ವರ್ಷದಿಂದ ಡಿವಿಡೆಂಡ್ ಹಣ ಕೂಡ ಇವತ್ತು ರೈತರಿಗೆ ಸಿಕ್ಕಿಲ್ಲ. ನಮ್ಮ ಹೊಸ ಸ್ವಾಭಿಮಾನಿ ಪೆನಲ್ ಅಧಿಕಾರಕ್ಕೆ ಬಂದರೆ ಬಂದ ತತ್ಕ್ಷಣವೇ ಡಿವಿಡೆಂಡ್ ಅನ್ನ ಕೊಡಿಸುವಂತಹ ಕೆಲಸ ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗೂ ಈಗ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಸಹಕಾರಿ ಕ್ಷೇತ್ರದಲ್ಲಿ ಪ್ರಾಥಮಿಕ ಕೃಷಿ ಸಹಕಾರಿ ಕ್ಷೇತ್ರ ಏನು ಸಿದ್ದಾಪುರ ಗ್ರಾಮದಲ್ಲಿದೆ, ಇದಕ್ಕೆ ಸಂಬಂಧಪಟ್ಟಂತಹ ರೈತರು ಸಿದ್ದಾಪುರ ಗ್ರಾಮದಲ್ಲಿದ್ದಾರೆ. ಇವತ್ತಿನ ದಿನ ಏನಾಗೈತಪ್ಪ ಅಂತಂದ್ರೆ, ಬೇರೆ ಬೇರೆ ಊರುಗಳಲ್ಲಿ, ಉದಾಹರಣೆಗೆ ಪಡಸಲಗಿ ಇರ್ಬೋದು, ಆಲಗೂರು ಇರ್ಬೋದು, ಕುಂಬಾರಹಳ್ಳಿ ಇರ್ಬೋದು, ಮುತ್ತೂರು ಇರ್ಬೋದು, ಮೈಗೂರು ಇರ್ಬೋದು, ಇಲ್ಲಿರ್ತಕ್ಕಂಥ ರೈತರಿಗೆ ಇಲ್ಲಿ ಶೇರ್ ಮಾಡಿದ್ದಾರೆ. ಇದು ಸಹಕಾರಿ ಕ್ಷೇತ್ರದಲ್ಲಿ ಇದು ಅನರ್ಹ ಸೇಲ ಷೇರುದಾರರು ಇವರೆಲ್ಲರೂ. ಸಹಕಾರಿ ಕ್ಷೇತ್ರದೊಳಗೆ ಏನು ಹೇಳ್ತದಪ್ಪ ಅಂತಂದ್ರ, ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವ್ಯಾಪ್ತಿಗೆ ಏನು ಬರ್ತಾ ಇದ್ದಾರೆ, ಆ ಗ್ರಾಮದಲ್ಲಿದ್ರೆ ಆ ರೈತರು ಮಾತ್ರ ಅಲ್ಲಿ ಷೇರುದಾರರಾಗಿರ್ಬೇಕು. ಇವು ಅನರ್ಹ ಸಾಲಗಾರರು. ಈ ಎಲ್ಲ ನಮ್ಮ ಆ, ಸಾಲಗಾರರು ಇರಬೇಕಾದ್ರೆ ಅವ್ರದ್ದು ಆಧಾರ್ ಕಾರ್ಡ್ ಕೂಡ ಇಲ್ಲೇ ಇರಬೇಕು, ಅವ್ರ ಜಮೀನು ಕೂಡ ಇಲ್ಲೇ ಇರಬೇಕು. ಅಂತ ಷೇರುದಾರರು ಮಾತ್ರ ಒಂದು ಸಹಕಾರಿ ಕ್ಷೇತ್ರಕ್ಕೆ ಆ, ಮತದಾನದ ಹಕ್ಕನ್ನ ಇರ್ತದೆ ಇದೆ. ಇವತ್ತು ಏನಾಗೈತಪ್ಪ ಅಂತಂದ್ರ, ತಮಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಊರಲ್ಲಿ ಇರ್ತಕ್ಕಂಥ ರೈತರನ್ನ ಇಲ್ಲಿ ಆ, ಸದಸ್ಯರನ್ನಾಗಿ ಮಾಡಿದ್ದಾರೆ. ಆ ಸದಸ್ಯರಿಗೆ ನಾವೊಂದು ವಿನಿ- ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಿದ್ದಾಪುರ ಗ್ರಾಮಸ್ಥರ ಪರವಾಗಿ, ನೀವು ಎಲ್ಲಿ ನಿಮ್ಮ ಸಹಕಾರಿ ಕ್ಷೇತ್ರದೊಳಗೆ ಸಾಲ ತಕೊಂಡಿರಿ, ಎಲ್ಲಿ ನಿಮ್ಮ ಗ್ರಾಮದೊಳಗ ಸದಸ್ಯರಿದ್ದೀರಿ, ದಯವಿಟ್ಟು ಅಲ್ಲೇ ಇರಬೇಕು. ಈ ಊರಿಗೆ ಬಂದು ವೋಟ್ ಹಾಕ್ತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು. ಯಾಕಂದ್ರೆ ಇವತ್ತು ಸಿದ್ದಾಪುರ ಗ್ರಾಮದೊಳಗ ಒಂದು ಸಹಕಾರಿ ಪತ್ತಿನ ಸಹಕಾರಿ ಬ್ಯಾಂಕ್ ಇವತ್ತು ಮುಚ್ಚತಕ್ಕಂಥ ಪರಿಸ್ಥಿತಿಗೆ ಬಂದದೆ. ಎರಡೂವರೆ ಲಕ್ಷ ರೂಪಾಯಿ ಲಾಸ್ ಆಗೈತಿ. ಒಬ್ಬೊಬ್ಬ ಸದಸ್ಯ, ಒಬ್ಬ ಅಧ್ಯಕ್ಷ ಕೂಡಿ ಎರಡು ಕೋಟಿ, ಎರಡೂವರೆ ಕೋಟಿ ತನಕ ಇವತ್ತು ಸಾಲ ತಕೊಂಡಾರ ಸಾಲ ತಕೊಂಡಾರು. ಅದನ್ನು ಕಟಬಾಕಿನೂ ಆಗಿದಾರು. ವರ್ಷ ಆತು, ಎರಡು ವರ್ಷ ಆತು, ಬಡ್ಡಿ ಕಟ್ಟಿಲ್ಲ. ಈಗ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಕೆಲವೇ ಕೆಲವು ಎರಡರಿಂದ ಮೂರು ಜನರನ್ನ ಸಾಲ ತುಂಬಿ ಚುನಾವಣೆಗೆ ನಿಲ್ತಕ್ಕಂಥ ಕೆಲಸ ಆಗೈತಿ. ಅದಕ್ಕಾಗಿ ದಯಮಾಡಿ ನಮ್ಮ ಎಲ್ಲಾ ರೈತ ಅಣ್ಣ ತಮ್ಮಂದಿರು, ನೀವು ಬೇರೆ ಊರಾಗ ಅದಿರಪ್ಪ ಅಂತಂದ್ರೆ ನೀವು ನಮ್ಮವರ. ಒಂದು ಸಹಕಾರಿ ಕ್ಷೇತ್ರ, ಒಂದು ಗ್ರಾಮ ಉಳಿಬೇಕಾಗೈತಿ. ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ದಯವಿಟ್ಟು ತಾವು ಯಾರೂ ಮತ ಚಲಾಯಿಸಬಾರ್ದು. ಇದು ಬೈಲಾದೊಳಗೂ ಇಲ್ಲ, ಬೇರೆ ಊರನವರು ಯಾರೂ ಕೂಡ ಮತ ಚಲಾಯಿಸಬಾರದು. ತಮ್ಮಲ್ಲಿ ಕೈ ಮುಗಿದು ನಾವೆಲ್ಲ ಅಭ್ಯರ್ಥಿಗಳ ಪರವಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಸಿದ್ದಾಪುರ ಗ್ರಾಮಸ್ಥರಲ್ಲಿ ವಿನಂತಿ, ಒಂದು ಅಭಿವೃದ್ಧಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ರೈತರಿಗೆ ಒಂದು ಏಳಿಗೆ ಆಗ್ಬೇಕಾಗಿತ್ತಂದ್ರ ಸಹಕಾರಿ ಕ್ಷೇತ್ರ ಬೆಳಿಬೇಕಾಗೈತಿ. ಇವತ್ತ ತಮ್ಮ ಎಲ್ಲ ಮತದಾರರು ಹೊಸ ಪೆನಲ್ಲಿಗೆ ಗ್ರೂಪಿಗೆ ಗ್ರೂಪ ಅಚ್ಚ ಹೆಚ್ಚಿನ ಬಹುಮತದಿಂದ ಆರಿಸ್ತರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸ್ವಾಭಿಮಾನಿ ರೈತ ಪೆನಲಕ್ಕೆ, ಸ್ವಾಭಿಮಾನಿ ರೈತ ಪೆನಲಕ್ಕೆ.
ತಮಗೆ ಮನಬಂದಂತೆ ಕಟ್ಟಡವನ್ನು ಕಟ್ಟಿರುವರು. ಇದಕ್ಕೆ ಉದಾಹರಣೆ ಅಂದರೆ, ಹೋದ ಸಲ ಲೆಕ್ಕ ಪರಿಶೋಧಕರು ಎಲ್ಲ ಸದಸ್ಯರಿಗೆ ನೋಟಿಸ್ ನೀಡಿರುವರು ಮತ್ತು ಆ ಹಣವನ್ನು ಸದುಪಯೋಗ ಮಾಡಿಕೊಂಡಿಲ್ಲ. ಆಮೇಲೆ ಡ್ಯೂಡ ಈ ವರ್ಷ ಸಂಘವನ್ನು ಹಾನಿ ಮಾಡಿರುವರು. ಕಾರಣ ಏನೆಂದರೆ, ಸಾಲಕ್ಕೆ ಸರಿಯಾಗಿ ಬಡ್ಡಿ ತುಂಬದೆ ಲಾಭ, ಬಡ್ಡಿ ತುಂಬದ ಕಾರಣ ಲಾಭವಾಗಿರುವುದಿಲ್ಲ.
ಅಧ್ಯಕ್ಷನ ಹೆಸರು ಹೇಳ್ರಿ.
ಅಲ್ಲ, ಬೇಡ.
ಹೆಸರು ಅಧ್ಯಕ್ಷರ.
ಮಾಡಿರುವರು. ಮತ್ತು ಸದಸ್ಯರು ಹೋಗಿ ನಮಗೆ ಈ ವರ್ಷದ ಡಿವಿಡಂಡ್ ಕೊಡಿ ಅಂತ ಕೇಳಿದಾಗ, ಈ ವರ್ಷ ಈ ವರ್ಷದ್ದು ಹಾಗೂ ಮುಂದಿನ ವರ್ಷದ್ದು ಕೂಡಿ ಡಿವಿಡಂಡ್ ಕೊಡುತ್ತೇವೆ ಅಂತ ಸುಳ್ಳು ಹೇಳುತ್ತಾರೆ. ಎಲ್ಲವನ್ನು ಅವರು ಹೇಳೋದು ಸುಳ್ಳು. ಈ ರೀತಿಯಾಗಿ ಸಂಘವನ್ನು ಅಭಿವೃದ್ಧಿಪಡಿಸದೆ ಹಾನಿ ಹಾನಿಗೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಕಾರಣ, ಸಿದ್ದಾಪುರ ಗ್ರಾಮದ ಎಲ್ಲ ಸೊಸೈಟಿಯ ಸದಸ್ಯರು ಈ ಹೊಸದಾಗಿ ನಾವು ಏನು ಮಾಡಿರುವ ಪೆನಲ್ಲಿಗೆ ಓಟು ಹಾಕಿ ಸಂಘವನ್ನು ಅಭಿವೃದ್ಧಿಪಡಿಸಲು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಮಸ್ಕಾರ.
ಸೌಂಡ್ ಕಮ್ಮಿ ಆಕೈತಿ, ನೀವ ಮಾತಾಡ್ರಿ.
ಸಿದ್ದಾಪುರ ಗ್ರಾಮದಲ್ಲಿ ಸನ್ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿದಾಗ ನಮ್ಮ ಗ್ರಾಮದ ಜನರನ್ನು, ಸದಸ್ಯರನ್ನು, ಕೆಲವೇ ಕೆಲವು ಜನರನ್ನು ಮಾಡಿಕೊಂಡು ಉಳಿದ ಸದಸ್ಯರನ್ನು ಬೇರೆ ಬೇರೆ ಗ್ರಾಮಗಳಿಂದ ಆಯ್ಕೆ ಮಾಡಿಕೊಂಡು ಸದಸ್ಯರನ್ನು ಮಾಡಿಕೊಂಡು ನಾಲ್ಕುನೂರ ತೊಂಬತ್ತೆಂಟು ಜನ ಸದಸ್ಯರು ಇರುತ್ತಾರೆ ಎಂದು ಎ ಆರ್ ಆಫೀಸಿಗೆ ದಾಖಲೆ ಕೊಟ್ಟು ರಿಜಿಸ್ಟ್ರೇ ನೋಂದಣಿ ಮಾಡಿಕೊಂಡಿರುವರು. ತದನಂತರ ಹದಿನೈದು ವರ್ಷಗಳಿಂದ ಅವರೇ ಆಡಳಿತ ಮಂಡಳಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವರು. ಆದರೆ ಈ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಕೆಲವೊಂದು ಲೋಪದೋಷಗಳು ಕಂಡುಬಂದಿರುತ್ತವೆ. ಅವು ಯಾವೆಂದರೆ, ತಾವು ತೆಗೆದುಕೊಂಡ ಸಾಲಕ್ಕೆ ಸರಿಯಾಗಿ ಬಡ್ಡಿ, ದಂಡದ ಬಡ್ಡಿಯನ್ನು ತುಂಬಿಲ್ಲ, ಬರೇ ಸಾದಾ ಬಡ್ಡಿಯನ್ನು ತುಂಬಿರುವರು ಮತ್ತು ಸಂಘವನ್ನು ಕಟ್ಟಿರುವರು.
ಅಧ್ಯಕ್ಷನ ಅಂತ ಹೇಳ್ರಿ.
ಸಂಘವು ಕಟ್ಟಿದ ಕಟ್ಟಡಕ್ಕೆ ಸಂಬಂಧಪಟ್ಟ ಸಾಲ ಮಂಜೂರಾಗಿದ್ದು, ಆ ಸಾಲಗಳ ಷರತ್ತುಗಳನ್ನು.
ಜೂಮ್ ಮಾಡಿ.